ನಮಸ್ಕಾರ ಸ್ನೇಹಿತರೆ, ಇವತ್ತು ರಾಜ್ಯದೊಳಗಡೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯೊಳಗಡೆ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಸುಮಾರು 4000ಕ್ಕೂ ಹೆಚ್ಚು ಜನ ಬೆಳಗಾವಿಯೊಳಗಡೆ ನಡೀತಕ್ಕಂಥ ಅಧಿವೇಶನದೊಳಗಡೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಸೊ ಇವತ್ತು ಆ ಅತಿಥಿ ಉಪನ್ಯಾಸಕರ ಬೇಡಿಕೆಗಳು ಬಹಳಷ್ಟು ನ್ಯಾಯಯುತವಾಗಿದ್ದು, ಸೊ ಇಲ್ಲಿವರೆಗೂ ತಮ್ಮ ಕೆಲಸವನ್ನ ಬಹಳಷ್ಟು ಪ್ರಾಮಾಣಿಕತೆಯಿಂದ ಮಾಡ್ತಕ್ಕಂಥ ಅವರಿಗೆ ಯಾವುದೇ ರೀತಿ ಆಗಿರ್ತಕ್ಕಂಥ ಭದ್ರತೆಯನ್ನ ಸರ್ಕಾರ ಕೊಟ್ಟಿಲ್ಲ. ಅವರಿಗೆ ಕೊಡ್ತಕ್ಕಂಥ ವೇತನ ಕನಿಷ್ಠ ವೇತನಕ್ಕಿಂತಲೂ ಬಹಳಷ್ಟು ಏನಿದೆ ಅಂತಂದ್ರ ಕಡಿಮೆ ಇದೆ. ಅದರ ಜೊತೆಗೆ ಏನು ಅಂತಂದ್ರೆ, ಪ್ರತಿ ವರ್ಷ ನಾವು ಎಲ್ಲಿ ಕೆಲಸವನ್ನ ಕಳೆದುಕೊಳ್ತೇವೋ ಅಂತಕ್ಕಂಥ ಭಯ ಇವತ್ತ ಎಲ್ಲ ಅತಿಥಿ ಉಪನ್ಯಾಸಕರನ್ನ ಕಾಡ್ತಾ ಇದೆ. ಈಗ ನೀವು ಅವ್ರು ಕೊಡ್ತಕ್ಕಂಥ ಗೌರವಧನವನ್ನ ಪರಿಷ್ಕರಣೆ ಮಾಡಿ ಕನಿಷ್ಠ ಒಂದು 30,000 ರೂಪಾಯಿ ಆದ್ರೂ ಅವರಿಗೆ ಗೌರವಧನ ದೊರೀತಕ್ಕಂಥ ರೀತಿ ಒಳಗಡೆ ಸರ್ಕಾರ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಅದರ ಜೊತೆಗೆ ಈಗ ಅವರು ತೆಗೆದುಕೊಳ್ತಕ್ಕಂಥ ಅವ್ರ ಸೇವೆಯನ್ನ ಕೇವಲ 9 ತಿಂಗಳು, 10 ತಿಂಗಳು ಮಾತ್ರ ಏನು ಅಂತಂದ್ರೆ ಪರಿಗಣಿಸ್ತಾ ಇದ್ದಾರೆ. ಪ್ರತಿ ವರ್ಷ ಫೆಬ್ರವರಿ ತಿಂಗಳೊಳಗಡೆ ಅವ್ರನ್ನ ಏನು ಅಂತಂದ್ರೆ ಸೇವೆಯಿಂದ ಏನು ಅಂತಂದ್ರ ಬಿಡುಗಡೆಯನ್ನ ಗೊಳಿಸ್ತಾ ಇದ್ದಾರ. ಸೊ ಈ ವ್ಯವಸ್ಥೆ ಏನು ಅಂತಂದ್ರೆ ಬದಲಾಗಬೇಕು. ಒಂದು ವರ್ಷದೊಳಗಡೆ, ಶೈಕ್ಷಣಿಕ ವರ್ಷದೊಳಗಡೆ 12 ತಿಂಗಳು ಕೂಡ ಏನು ಅಂತಂದ್ರ ಆ ಉಪನ್ಯಾಸಕರಿಗೆ ಗೌರವಧನ ದೊರಿಬೇಕು. ಅದ್ರ ಜೊತೆಗೆ ಆ ಗೌರವಧನ ಏನು ಅಂತಂದ್ರೆ ಹೆಚ್ಚಳ ಆಗ್ಬೇಕು. ಅದರ ಜೊತೆಗೆ ಏನು ಅಂತಂದ್ರೆ ಅವ್ರಿಗೆ ಸೇವಾ ಹಿರಿತನದ ಮೇಲೆ ಏನು ಅಂತಂದ್ರೆ ಒಂದು ಕೃಪಾಂಕವನ್ನ ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಬೇಕು. ಸೊ ಇದರ ಪರಿಣಾಮ, ಸೇವಾ ಕೃಪಾಂಕ ಕೊಡದೇ ಇರೋ ಪರಿಣಾಮ ಏನಾಗೈತಿ ಅಂತಂದ್ರ, ಹೊಸಬ್ರು ಯಾರಾದ್ರೂ ಅವ್ರಕ್ಕಿಂತಲೂ ಏನು ಅಂತಂದ್ರೆ ಹೆಚ್ಚಿಗೆ ಪರ್ಸೆಂಟೇಜ್ ಇದ್ದವ್ರು ಬಂದ್ರು ಅಂತಂದ್ರ ಅವ್ರ ಕೆಲಸವನ್ನ ಕಳೆದುಕೊಳ್ತಕ್ಕಂತ ಪರಿಸ್ಥಿತಿ ಇವತ್ತೇನಾಗೈತಿ ಅಂತಂದ್ರ ನಿರ್ಮಾಣ ಆಗೈತಿ. ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಇದರ ಕುರಿತಾಗಿ ಏನು ಅಂತಂದ್ರ ಯೋಚನೆಯನ್ನ ಮಾಡ್ಬೇಕು. ಸುಮಾರು ಇವತ್ತು ರಾಜ್ಯದೊಳಗಡೆ ಏನು ಅಂತಂದ್ರೆ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡತಕ್ಕಂತ 4000ಕ್ಕಂತೂ ಅಧಿಕ ಉಪನ್ಯಾಸಕರು ಏನು ಅಂತಂದ್ರ ತಮ್ಮ ಜೀವನವನ್ನ ಬಹಳಷ್ಟು ಏನು ಅಂತಂದ್ರ ಅಭದ್ರತೆಯೊಳಗಡೆ ಏನು ಅಂತಂದ್ರ ಕಳೀತಾ ಇದ್ದಾರೆ. ಇವತ್ತು 17ನೇ ತಾರೀಕು ಬೆಳಗಾವಿ ಅಧಿವೇಶನದೊಳಗಡೆ ಅವರು ಪ್ರತಿಭಟನೆಯನ್ನ ಹಮ್ಮಿಕೊಂಡು ತಮ್ಮ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳು ಏನೇನಿದಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದಾರ. ದಯವಿಟ್ಟು ಅವರ ಬೇಡಿಕೆಗಳನ್ನ ಸರಿಯಾದಂತಹ ರೀತಿಯೊಳಗಡೆ ಮಾನ್ಯ ಶಿಕ್ಷಣ ಸಚಿವರು ಆಲಿಸ್ಬೇಕು. ಅದಕ್ಕೆ ಏನು ಅಂತಂದ್ರೆ ಅವರ ಪ್ರಶ್ನೆಗಳಿಗೆ ಏನು ಅಂತಂದ್ರೆ ಸರಿಯಾದಂತ ಉತ್ತರವನ್ನು ಕೊಡ್ತಕ್ಕಂತ ಪ್ರಯತ್ನವನ್ನ ಮಾಡಿ. ಆ ಹೋರಾಟದೊಳಗೂ ಸಹಿತ ಏನು ಅಂತಂದ್ರ ಆ ಉಪನ್ಯಾಸಕರ ತುಟಿಗೆ ತುಪ್ಪ ಹಚ್ತಕ್ಕಂತ ಕೆಲಸವನ್ನ ಮಾಡಬೇಡ್ರಿ.